ಮಾಜಿ
ನಮ್ಮ ರಾಜ್ಯ ಹಾಗೂ ದೇಶದ ಜನರು ಕಾಂಗ್ರೆಸ್ ಪಕ್ಷದ ನಾಯಕರ ಕಿವಿಯಲ್ಲಿ ಹೂವ ಇಟ್ಟು ಅವರ ಕೈಯಲ್ಲಿ ಚೊಂಬು ಕೊಟ್ಟು ಕಳಿಸುವ ಕೆಲಸ ಮಾಡೇ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ಒಕ್ಕೂಟವನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆ ಒಕ್ಕೂಟಕ್ಕೆ ಭಾರತ ದೇಶದ ಹೆಸರನ್ನ ಇಟ್ಟಿದ್ದಾರೆ. ಮೋದಿಜಿ ಅವರಿಗೆ ಸೋಲ್ಸ್ಬೇಕು. ಆದ್ರೆ ನರೇಂದ್ರ ಮೋದಿಜಿ ಅವರು ಯಾರು ಅಂತ ಹೇಳಿ ನಮ್ಮ ಯುವಕರಿಗೆ ನಾನು ಪರಿಚಯ ಮಾಡಿ ಕೊಡ್ಬೇಕಂದ್ರೆ, ಸತತವಾಗಿ 2001ರಿಂದ 2013ರವರೆಗೆ ಅವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸ್ತಾರೆ. 2014ರಿಂದ ಇವತ್ತಿನವರೆಗೆ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶವನ್ನ ಪ್ರತಿನಿಧಿಸ್ತಿದ್ದಾರೆ. ಒಂದು ದಿನನೂ ಈ ಒಂದು 23-24 ವರ್ಷಗಳಲ್ಲಿ ಇವತ್ತು ಭಾನುವಾರ ಇದೆ, ಇವತ್ತು ಸ್ವಲ್ಪ ಜ್ವರ ಬಂದಂಗಾಗಿದೆ, ನಾನು ರಜಾ ತಗೊಂತೀನಿ ಅಂತೇಳಿ ಒಂದು ದಿನನೂ ಅವರು ರಜಾ ತಗೊಳ್ಳಾರ್ದಂಗೆ ನಮ್ಮ ದೇಶಕ್ಕೆ ಅವರ ಜೀವನವನ್ನ ಮುಡುಪಿಟ್ಟಿರ್ತಕ್ಕಂಥ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿ ಅವರಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಕಾಂಗ್ರೆಸ್ ಪಕ್ಷದ ಮೂರ್ಖರ ಸರ್ದಾರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತೇಳಿ ಶುರು ಮಾಡ್ಕೊಂತಾರೆ. ಮಣಿಪುರದಿಂದ ಹಿಡಿದು ನಮ್ಮ ಗುಜರಾತಿನವರೆಗೆ. ಅಸ್ಸಾಮಿಗೆ ಬರ್ತಾರೆ, ಅಲ್ಲಿ ಜನಸ್ಪಂದನೆ ಸಿಗೋದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಬರ್ತಾರೆ, ಮಮತಾ ಬ್ಯಾನರ್ಜಿ ದೀದಿ ಅವರು ಹೇಳ್ತಾರೆ, ನಿಮ್ಮ ಪಾರ್ಟಿಗೆ ನೀವು ಸ್ಪರ್ಧೆ ಮಾಡಿ, ನಮ್ಮ ಪಾರ್ಟಿಗೆ ನಾವು ಸ್ಪರ್ಧೆ ಮಾಡ್ತೀವಿ ಅಂತೇಳಿ. ಅದೇ ಒಂದು ನ್ಯಾಯ ಯಾತ್ರೆ ಬಿಹಾರ್ನಲ್ಲಿ ಬಂದಾಗ ನಿತೀಶ್ ಕುಮಾರ್ ಅವರು ಅಲ್ಲಿ ಸರ್ಕಾರ ರಚನೆ ಮಾಡ್ತಾರೆ. ಈ ಬದಲಾವಣೆಯನ್ನ ಕಂಡು ನಮ್ಮ ಉತ್ತರ ಪ್ರದೇಶದ ನಾಯಕರು ಅಖಿಲೇಶ್ ಯಾದವ್ ಅವರು ಹೇಳ್ತಾರೆ, ಇದಕ್ಕೆ ಕಾಂಗ್ರೆಸ್ ಹೊಣೆಗಾರಿಕೆ ತಗೋಬೇಕು ಅಂತ ಹೇಳಿ. ದೆಹಲಿನಲ್ಲಿ ಮತ್ತೆ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷದವರು ಹೇಳ್ತಾರೆ, ನಮ್ಮ ಪಾಡಿಗೆ ನಾವು ಸ್ಪರ್ಧೆ ಮಾಡ್ತೀವಿ, ನಿಮ್ಮ ಪಾಡಿಗೆ ನೀವು ಸ್ಪರ್ಧೆ ಮಾಡಿ ಅಂತ ಹೇಳಿ. ಬಾಲ್ ಎಸೆಯೋ ಗಂಡ್ಮಗನೇ ಇಲ್ಲ, ಅದು ಯಾವಾಗ ಎಸಿತಾರಂತೆ, ಮ್ಯಾಚ್ ಆದ್ಮೇಲೆ ಎಸಿತಾರಂತೆ. ಈ ಉದಾಹರಣೆ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಪಕ್ಷದಲ್ಲಿ ಇಂಥವರು ಭಾರತೀಯ ಜನತಾ
ಯುವ ಮೋರ್ಚಾ ಯುವ ಸಮಾವೇಶಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಇಂದು ಫೈರ್ ಬ್ರ್ಯಾಂಡ್ ಅಂತಾನೆ ಹೆಸರುವಾಸಿಯಾಗಿರುವಂತಹ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಹಾಗೂ ಮಾಜಿ ಸಚಿವರಾದಂತಹ ಸಿಟಿ ರವೀಣ್ಣವರಿಗೆ ವೇದಿಕೆ ಮೇಲಿರುವಂತಹ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ.
ವೇದಿಕೆ ಮೇಲಿರುವಂತಹ ಇಂದ್ರೇಶ್ ಅಣ್ಣವರೇ, ಉಮೇಶ್ ಅಣ್ಣವರೇ, ರವಿ ಅಣ್ಣವರೇ ಹಾಗೂ ಸಿದ್ಧಾರ್ಥ್ ಸಿಂಗ್ ಅವರೇ, ಅರುಣ್ ಸಿಂಗ್ ಅವರೇ ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ನಮ್ಮ ಎಲ್ಲರ ನಾಯಕರುಗಳೇ ಹಾಗೂ ನನ್ನ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮದ್ದೂರು ವಿಧಾನಸಭಾ ಕ್ಷೇತ್ರದ SP ಸೋಮಣ್ಣನವರೇ, ಏನು ಯುವ ಸಮಾವೇಶಕ್ಕೆ ಬಂದಿರುವಂತದ್ದು ಖುಷಿ ತಂದಂತ ವಿಷಯ. ನಮ್ಮ ಮಂಡ್ಯ ಜಿಲ್ಲೆಗೆ ರವಿ ಅಣ್ಣವರು ಬಂದಿರುವಂತ ಅತ್ಯಂತ ಖುಷಿ ಅಂತ ತಂದ ವಿಷಯ. ಏನು ನರೇಂದ್ರ ಮೋದಿಯವರು ರಾಷ್ಟ್ರೀಯದಂತ ಯುವಕರನ್ನ ಒಗ್ಗೂಡಿಸಿಕೊಂಡು, ಜಿಲ್ಲೆಯಲ್ಲಿ ಒಗ್ಗೂಡಿಸಿಕೊಂಡು ಇಡೀ ರಾಷ್ಟ್ರವನ್ನ ಕಟ್ಟಬೇಕು ಅಂತ ಹೊರಟಿರುವಂತಹ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲರೂ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಮತ್ತೆ ಅದೇ ರೀತಿಯಾದಂತಹ NDA ಅಭ್ಯರ್ಥಿಯಾದಂತಹ ಅವರು ಪ್ರಧಾನಿ ಆಗ್ಬೇಕಂತಂದ್ರೆ NDA ಅಭ್ಯರ್ಥಿಯಾದಂತಹ ಕುಮಾರಣ್ಣ ಅವರಿಗೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ಅಧಿಕ ಮತಗಳಿಂದ ಓಟನ್ನು ಹಾಕಬಹುದು ಅಂತ ಕೇಳ್ಕೊಳ್ತೀನಿ ಬಂಧುಗಳೇ. ಕುಮಾರಣ್ಣ ಗೆದ್ರೆ ಮೋದಿ ಗೆದ್ದಾಗೆ, ಮೋದಿ ಗೆದ್ರೆ ಇಡೀ ರಾಷ್ಟ್ರ ಗೆದ್ದಾಗೆ. ಹಾಗೆ ಇಡೀ ಸಂಘಟನೆ ವಿಚಾರಕ್ಕೆಲ್ಲ ಬಂದ್ರೆ ಇದೇ ನಮ್ಮ ಸಿಟಿ ರವಿಯಣ್ಣವರು ಇವತ್ತಿನ ರೀತಿಲಿ ಅಧಿಕಾರ ಅಂತ ಏನಾದ್ರು ಇದ್ರೆ ನನ್ಗೆ ಅಧಿಕಾರ ಬೇಕು ಅಂತ ಇರುವಂತವ್ರು. ಅದೇ ಸಿಟಿ ರವಿಯಣ್ಣವರು ಅಧಿಕಾರ ಬೇಕಾ ಅಥವಾ ಸಂಘಟನೆ ಬೇಕಂತ ಸೆಲೆಕ್ಟ್ ಮಾಡ್ಕೊಂಡಿದ್ದಂತವ್ರು ಯಾರು ಇದ್ರೆ ಇಡೀ ರಾಜ್ಯದಲ್ಲಿ ಸಿಟಿ ರವಿಯಣ್ಣವರು ಅಂತ ಹೇಳ್ತೀನಿ. ಸಂಘಟನೆ ಬೇಕು ಅಂತ, ಸಂಘಟನೆ ನಂಗೆ ಬೇಕು ಅಂತ ಚಾಯ್ಸ್ ಮಾಡಿದಂತವ್ರು, ಅದು ಸಚಿವರಿದ್ದವರು, ಮಿನಿಸ್ಟರ್ ಆಗಿದ್ದಂತವ್ರು. ಆ ಖಾತೆನ ತೆರೆದಿ ನನಗೆ ಸಂಘಟನೆ ಕೊಡ್ರಪ್ಪ, ಇಡೀ ರಾಜ್ಯದಂತ ಇಡೀ ರಾಷ್ಟ್ರದಂತ ಓಡಾಡಿ ನಾನು ಸಂಘಟನೆ ಮಾಡ್ತೀನಿ ಅಂತ ಹೇಳ್ತಿ. ಅದೇ ಕೇರಳದಲ್ಲಾಗಿರ್ಬೋದು, ಪೊಳಚಿ ಆಗಿರ್ಬೋದು, ಮತ್ತೆ ಏನೋ ಪೊಲಾಚಿಯಲ್ಲಾದ್ರೂ ಅಲ್ಲೂ ಕೂಡ ಅತ್ಯಾದಂತ ಒಳ್ಳೆ ಸಂಘಟನೆ ಮಾಡಿದ್ದಾರೆ. ಅವ್ರಿಗೆ ನನಗೆ ಬಹಳ ತುಂಬ ಹೃದಯದ ಧನ್ಯವಾದಗಳು. ಅದರಲ್ಲೂ ಕೂಡ ಮಂಡ್ಯಕ್ಕೆ ನಿಮ್ಮ ಇಂಥ ಬಿಸಿ ಶೆಡ್ಯೂಲ್ ಕೂಡ ಬಂದು ನಮ್ಗೊಂದು ಅವಕಾಶ ಮಾಡಿಕೊಟ್ಟಂತ ಸಿಟಿ ರವೀಣವ್ರಿಗೆ ನಾನು ಮಂಡ್ಯ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ತುಂಬ ಹೃದಯವನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಹರ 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 ಹರ. ಪವನ ಸುತ ಹನುಮಾನ್ ಕಿ, ಪವನ ಸುತ ಹನುಮಾನ್ ಕಿ. ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ, ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ. ಎಲ್ರಿಗೂ ನಮಸ್ಕಾರ. ಇವತ್ತು ಪವನಸುತ ಹನುಮನ ಜಯಂತಿ. ತಮ್ಮೆಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸಿ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಂಡ್ಯ ಯುವ ಮೋರ್ಚಾದ ಅಧ್ಯಕ್ಷ ಮಿತ್ರ ರಘುಗೌಡ ಅವರೇ, ಭಾರತೀಯ ಜನತಾ ಪಾರ್ಟಿಯ ಮಂಡ್ಯ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಿತ್ರ ಇಂದ್ರೇಶ್ ಗೌಡ ಅವರೇ, ಸಿದ್ದರಾಮಯ್ಯನವರೇ, ಉಮೇಶ್ ಅಣ್ಣವರೇ, ನಮ್ಮ ಸಿದ್ಧಾರ್ಥ ಸಿಂಗ್ ಅವರೇ, ಅಡವಿ ಸ್ವಾಮಿ ಅವರೇ, ಅಶೋಕ್ ಅವರೇ, ಮಹೇಶ್ ಗೌಡ್ರೆ, ಶ್ರೀಧರ್ ಅವರೇ, ರವಿಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತ ಪಕ್ಷದ ಅನ್ಯಾನ್ಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ನಾಳೆ ಒಂದೇ ದಿನ ಚುನಾವಣಾ ಪ್ರಚಾರ. ಇನ್ನು 3 ದಿನ ಕಳೆದ್ರೆ ಚುನಾವಣೆನೂ ಮುಗಿದಿರುತ್ತೆ. ಈ ಚುನಾವಣೆ ದೇಶ ಉಳಿಸುವ ಚುನಾವಣೆ. ದೇಶ ಉಳಿಬೇಕಾ ಬೇಡವೋ? ದೇಶ ಉಳಿಸಿಕೊಳ್ಳುವ ಅಧಿಕಾರ, ತಾಕತ್ತು ನಾವು ಹಾಕುವ ಮತವನ್ನ ಆಧರಿಸಿರುತ್ತೆ. ನಾವು ದುಡ್ಡಿನ ಮುಖ ನೋಡಿ ಓಟ್ ಹಾಕಿದ್ರೆ, ಕೇವಲ ಜಾತಿಗಷ್ಟೇ ಸೀಮಿತವಾದರೆ ಕಳ್ಕೊಳ್ಳೋದು ದೇಶವನ್ನ. ಅಂಬೇಡ್ಕರ್ ಅವರು ಸಂವಿಧಾನ ಸಮರ್ಪಣೆ ಮಾಡಿ ಮಾತಾಡಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಸಂವಿಧಾನ ರಚನಾ ಸಭೆಯಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಂತೆ, ಓಟಿನ ಅಧಿಕಾರ ಯಾರಿಗೆ ಕೊಡಬೇಕು ಅಂತ ಹೇಳಿ. ಕೆಲವರು ಸಲಹೆ ಕೊಟ್ಟರು, ವಿದ್ಯಾವಂತರಿಗೆ ಮಾತ್ರ ಓಟಿನ ಅಧಿಕಾರ ಇರಲಿ ಅಂತ ಹೇಳಿ. ಇನ್ ಕೆಲವರು ಹೇಳಿದ್ರು, ಯಾರತ್ರ ಆಸ್ತಿ ಇದೆಯೋ ಅವರಿಗೆ ಮಾತ್ರ ಅಧಿಕಾರ ಕೊಡೋಣ ಅಂತ ಹೇಳಿ. ಕೆಲವರು ಹೇಳಿದ್ರು, ಪುರುಷರಿಗೆ ಮಾತ್ರ ಅಧಿಕಾರ ಇರಲಿ ಓಟಿಂದು ಅಂತ ಹೇಳಿ. ಅಂಬೇಡ್ಕರ್ ಹೇಳಿದ್ರು, ಸಮಾನ ಅಧಿಕಾರ ಇರಬೇಕು ಓಟ್ ಹಾಕಲಿಕ್ಕೆ ಅಂತ ಹೇಳಿ. ಮುಂಚೆ 21 ವರ್ಷ ವಯಸ್ಸಿನ ಮೇಲ್ಪಟ್ಟ ಎಲ್ರಿಗೂ ಸಮಾನ ಅಧಿಕಾರ ಇತ್ತು. ಯಾರು ಹುಚ್ಚರಾಗಿಲ್ಲ, ಯಾರು ದಿವಾಳಿ ಪಾಪರ್ ಚೀಟಿ ಘೋಷಣೆ ಮಾಡಿಕೊಂಡಿಲ್ಲ, ಅವರಿಗೆ ಓಟಿನ ಅಧಿಕಾರ ಇದೆ. ಮುಂದುವರೆದು ಒಂದು ಮಾತು ಹೇಳ್ತಾರೆ ಅಂಬೇಡ್ಕರ್, ನಾನು ನಿಮಗೊಂದು ಬ್ರಹ್ಮಾಸ್ತ್ರ ಕೊಟ್ಟಿದ್ದೇನೆ, ಈ ಅಸ್ತ್ರ ನಿಮ್ಮ ಬದುಕನ್ನು ಬದಲಾಯಿಸುವ ಅಸ್ತ್ರ, ಈ ಅಸ್ತ್ರ ನಮ್ಮ ದೇಶದ ಭವಿಷ್ಯವನ್ನು ರೂಪಿಸುವ ಅಸ್ತ್ರ ಅಂತ ಹೇಳಿದ್ರು. ಅರಿತು ಬಳಸಿದ್ರೆ ಇದು ನಿಮ್ಮ ಬದುಕನ್ನು ಬದಲಾಯಿಸುತ್ತೆ, ದೇಶದ ಭವಿಷ್ಯವನ್ನು ರೂಪಿಸುತ್ತೆ. 2014ಕ್ಕೆ ಮುಂಚೆ 10 ವರ್ಷ ಕಾಂಗ್ರೆಸ್ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು.
ದಿವಾಳಿಯ ಸ್ಥಿತಿಗೆ ದೇಶವನ್ನು ತೆಗೆದುಕೊಂಡು ಹೋಗಿದ್ರು. ಪ್ರತಿನಿತ್ಯ ಹಗರಣಗಳು, ಆಕಾಶ ಭೂಮಿ ಪಾತಾಳ ಮೂರರಲ್ಲೂ ಹಗರಣ ಮಾಡಿದ ಕುಖ್ಯಾತಿ ಯಾರಿಗಾದರೂ ಇದ್ರೆ ಅದು ಕಾಂಗ್ರೆಸ್ಸಿಗಿತ್ತು. ನಾನು ಆರೋಪಕ್ಕಾಗಿ ಆರೋಪ ಮಾಡ್ತಿಲ್ಲ. ಆಕಾಶದಲ್ಲಿ ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣ, 2G ಹಗರಣ, ಭೂಮಿನಲ್ಲಿ ಆದರ್ಶ ಹೌಸಿಂಗ್ ಹಗರಣ, ಕಾಮನ್ವೆಲ್ತ್ ವೆಲ್ತ್ ಹಗರಣ, ಪಾತಾಳದಲ್ಲಿ ಕಲ್ಲಿದ್ದಲು ಹಗರಣ, ಕೆಜಿಬಿಸಿ ಹಗರಣ, ಬ್ಯಾಂಕಿಂಗ್ ಹಗರಣ, ಷೇರು ಹಗರಣ, ಈ ರೀತಿ ಹಗರಣಗಳದ್ದೇ ಪ್ರತಿನಿತ್ಯ ಸುದ್ದಿ ಆಗ್ತಿತ್ತು. ಮೋದಿ 10 ವರ್ಷದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ. ಒಂದೇ ಒಂದು ಹಗರಣಕ್ಕೆ, ಭ್ರಷ್ಟಾಚಾರಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಹಗರಣ ಮುಕ್ತ ಸರ್ಕಾರ. ಕಾಂಗ್ರೆಸ್ ಆಡಳಿತದಲ್ಲಿದ್ದಾಗ ಪ್ರತಿನಿತ್ಯ ಭಯೋತ್ಪಾದಕರದ್ದೇ ಸುದ್ದಿ. ಶ್ರೀನಗರದಲ್ಲಿ ಬಾಂಬ್ ಸ್ಫೋಟ, ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆ, ಅದಕ್ಕಾಗಿ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟ. ಯಾಕೆಂದ್ರೆ ಕಾಂಗ್ರೆಸ್ನ ನೀತಿ ಭಯೋತ್ಪಾದಕರಿಗೆ ಬುದ್ಧಿ ಕಲಿಸೋದು ಕಾಂಗ್ರೆಸ್ನ ನೀತಿ ಅಲ್ಲ, ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತಾಕೋದು ಕಾಂಗ್ರೆಸ್ನ ನೀತಿ ಅಲ್ಲ. ಭಯೋತ್ಪಾದಕರಿಗೆ ಬಿರಿಯಾನಿ ತಿನ್ನಿಸಿ ಬೆಳೆಸೋದು ಕಾಂಗ್ರೆಸ್ನ ನೀತಿ. ಮೋದಿಯವರು ಬಂದ ಮೇಲೆ ಜೀರೋ ಟಾಲರೆನ್ಸ್, ಭಯೋತ್ಪಾದನೆ ವಿರುದ್ಧ ಜೀರೋ ಟಾಲರೆನ್ಸ್. ಅದಕ್ಕೆ ಬಾಲ ಮುಚ್ಚಿಕೊಂಡಿರೋದು ಮಾತ್ರ ಅಲ್ಲ, ನಮ್ಮ ದೇಶದ ವಿರೋಧಿಗಳು ಜಗತ್ತಿನಾದ್ಯಂತ ಯಾರ್ಯಾರಿದ್ರೋ ಅವರೆಲ್ಲರ ಬಾಲ ಮಾತ್ರ ಕಟ್ಟಾಗಿಲ್ಲ, ತಲೆಯೂ ಕಟ್ಟಾಗಿದೆ. 23ಕ್ಕೂ ಹೆಚ್ಚು ಜನ ಭಾರತ ವಿರೋಧಿ ಭಯೋತ್ಪಾದಕರನ್ನ ನಿಗೂಢ ಬಂದೂಕುಧಾರಿ ಹತ್ಯೆ ಮಾಡಿ ಕೈಗೆ ಸಿಕ್ಕದಂತೆ ಹೋಗಿದ್ದಾನೆ. ಆ ನಿಗೂಢ ಬಂದೂಕುಧಾರಿ ಬೇರೆ ಯಾರೂ ಅಲ್ಲ, ನಮ್ಮ ಭಾರತದ ಸುರಕ್ಷತೆಗಾಗಿ ದೇಶ ಮತ್ತು ವಿದೇಶದಲ್ಲಿ ನಮ್ಮದೇ ವ್ಯವಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ ಅಂತ ನಿಗೂಢ ಬಂದೂಕುಧಾರಿಗಳ ಗುಂಡಿಗೆ ಭಯೋತ್ಪಾದಕರು ಬಲಿಯಾಗಿದ್ದಾರೆ.
ಆದ್ರೆ ಕಾಂಗ್ರೆಸ್ ಏನ್ ಮಾಡುತ್ತೆ? ಕಾಂಗ್ರೆಸ್ ಅವ್ರನ್ನ ವೋಟ್ ಬ್ಯಾಂಕ್ ಆಗಿ ನೋಡುತ್ತೆ. ನಾವು ವೋಟ್ ಬ್ಯಾಂಕ್ ಆಗಿ ನೋಡೋದಿಲ್ಲ. ಭಯೋತ್ಪಾದಕ ಅವನು ಯಾರೇ ಇರಲಿ ಅವನು ಭಯೋತ್ಪಾದಕನೇ, ದೇಶಕ್ಕೆ ವಿರುದ್ಧ ಇರೋನು ಯಾರೇ ಇದ್ರೂ ಅವನು ದೇಶದ್ರೋಹಿಯೇ. ಇದು ನಾವು ನೋಡುವ ರೀತಿ. ಕಾಂಗ್ರೆಸ್ ನೋಡುವ ನೀತಿ ಭಯೋತ್ಪಾದಕರಿಂದ ಎಷ್ಟು ಓಟು ಬರ್ತವೆ ಅಂತ ಅವರು ನೋಡ್ತಾರೆ. ಆ ನೀತಿ ದೇಶಕ್ಕೆ ಅಪಾಯಕಾರಿ. ಮೋದಿಯವರು ಬಂದ ಮೇಲೆ ಭ್ರಷ್ಟಾಚಾರ ಇಲ್ಲ, ಭಯೋತ್ಪಾದನೆ ಇಲ್ಲ, ಆದರೆ ಬಡವರ ಪರವಾದ ಯೋಜನೆಗಳಿದ್ದಾವೆ. 44 ಕೋಟಿ ಬಡವರನ್ನ ಮೊದಲನೇ ಬಾರಿಗೆ ಜನ್ಧನ್ ಖಾತೆಯ ಮೂಲಕ ಬ್ಯಾಂಕಿನ ವ್ಯವಸ್ಥೆಯ ಜೊತೆಗೆ ಜೋಡಿಸಿದ್ರು. ಅವರ ಕಷ್ಟ ಕಾಲಕ್ಕೆ ಅವರ ಖಾತೆಗೆ ಹಣ ಹಾಕಿದ್ರು. ಯಾರ ಮನೆಯಲ್ಲಿ ಗ್ಯಾಸ್ ಕನೆಕ್ಷನ್ ಇರಲಿಲ್ಲ ಅವರ ಮನೆಗೆ ಉಚಿತವಾಗಿ ಗ್ಯಾಸ್ ಸಂಪರ್ಕ ಕೊಟ್ಟರು. ತಾಯಿ 13 ಕೋಟಿ ಬಡವರ ಮನೆಗೆ ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟಂತ ಪುಣ್ಯಾತ್ಮ ಯಾರಾದರೂ ಇದ್ರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. 18,000 ಹಳ್ಳಿಗಳಿಗೆ ಕರೆಂಟ್ ಇರಲಿಲ್ಲ, ಕೋಟ್ಯಾಂತರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇರಲಿಲ್ಲ. ದೀನ್ ದಯಾಳ್ ಉಪಾಧ್ಯಾಯ ಯೋಜನೆ ಅಡಿಯಲ್ಲಿ, ಸೌಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಮನೆಗೆ ಕರೆಂಟ್ ಸಂಪರ್ಕ ಕಲ್ಪಿಸಿಕೊಟ್ರು. ಈಗ ಮನೆ ಮನೆಗೆ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ನಲ್ಲಿ ನೀರಿನ ಸಂಪರ್ಕ ಕಲ್ಪಿಸ್ತಾ ಇದ್ದಾರೆ. ಒಂದು ಕಾಲ ಇತ್ತು, ಊರಿಗೆ ಒಂದೇ ಸೇದಾಬಾವಿ, ಹಗ್ಗ ತಗೊಂಡು ಕೊಡಪಾನ ತಗೊಂಡು ಸೇದಕ್ಕೆ ಹೋಗ್ಬೇಕಿತ್ತು. ಆಮೇಲೆ 10 ಮನೆ 20 ಮನೆಗೆ ಒಂದು ನಲ್ಲಿ, ನಲ್ಲಿ ಹತ್ರ ದಿನ ಜಗಳ. ಇವತ್ತು ಆ ಜಗಳ ಇಲ್ಲ. ಮನೆ ಮನೆಗೆ ನೀರು ಕೊಡುವಂತ ವ್ಯವಸ್ಥೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜಲ್ ಜೀವನ್ ಮಿಷನ್ ಯೋಜನೆಯ ಮೂಲಕ ರೂಪಿಸಿದ್ದಾರೆ. ಜಗತ್ತಿನಲ್ಲಿ ಭಾರತಕ್ಕೊಂದು ಗೌರವ ತಂದುಕೊಟ್ಟಿದ್ದಾರೆ. ಒಂದ್ ಕಾಲದಲ್ಲಿ ಭಾರತೀಯರನ್ನ ಡರ್ಟಿ ಇಂಡಿಯನ್ಸ್ ಅಂತ ಕರೆಯೋರಂತೆ. ಏನಂತ? ಡರ್ಟಿ ಇಂಡಿಯನ್ಸ್ ಅಂತ. ಇವತ್ತು ಹೇಳ್ತಾರೆ you are from Indian, Modi India ಅಂತ ಕರೀತಾರೆ. ಇವತ್ತು ಡರ್ಟಿ ಇಂಡಿಯಾ ಅಲ್ಲ, ಮೋದಿ ಇಂಡಿಯಾ. ಇವತ್ತು ಜಗತ್ತಿನ ಎಲ್ಲೋದ್ರೂ ಕೂಡ ಭಾರತದ ಪಾಸ್ಪೋರ್ಟಿಗೆ ಗೌರವ ಇದೆ, ಭಾರತೀಯರಿಗೆ ಗೌರವ ಇದೆ. ಅಷ್ಟು ಮಾತ್ರ ಅಲ್ಲ, ಭಾರತದ ತಾಕತ್ತು ಏನು ಅನ್ನೋದನ್ನ ನಮ್ಮ ಪ್ರಧಾನಮಂತ್ರಿ ತನ್ನ ನಾಯಕತ್ವದ ಮೂಲಕ ತೋರಿಸಿದ್ದಾರೆ. ಉಕ್ರೇನ್ ರಷ್ಯಾ ಯುದ್ಧ, 23,000 ಜನ ಭಾರತೀಯ ವಿದ್ಯಾರ್ಥಿಗಳು ಸಂಕಷ್ಟದಲ್ಲಿದ್ದರು. ನಾವು ಅಕ್ಕಪಕ್ಕದ ಮನೆ ಜಗಳ ನಿಲ್ಸೋದೇ ಕಷ್ಟ. ನಮ್ಮ ಸ್ವಾಮಿ ಅಣ್ಣ ಅಲ್ಲಿ ಕೂತಿದೆ, ಅಕ್ಕಪಕ್ಕದ ಮನೆಯ ಜಗಳ ನಿಲ್ಸೋದೇ ಕಷ್ಟ. ಮದ್ದೂರು ಸ್ವಾಮಿಯವರೇ, ಸೀರಿಯಸ್ ಆಗಿ ನೀವು ಅಲ್ಲೇನೋ ಮಾತು ಕೇಳ್ತಾ ಇದ್ದೀರಿ, ಜನತಾದಳ ಸ್ನೇಹಿತರದ್ದು ಪ್ರವೀಣ್ ಅವರು ಮಾತು ಕೇಳ್ತಾ ಇದ್ದೀರಿ. ನೀವು ಅಕ್ಕಪಕ್ಕದ ಮನೆ ಜಗಳ ನಿಲ್ಸಿದ್ರೆ ತಲೆ ಹೊಡಿತಾರೆ. ಆದ್ರೆ ನಮ್ಮ ಪ್ರಧಾನಮಂತ್ರಿ ನಮ್ಮ ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ 48 ಗಂಟೆಗಳ ಕಾಲ ಯುದ್ಧ ನಿಲ್ಲಿಸಿ 23,000 ಜನ ಭಾರತೀಯರನ್ನ ಆಪರೇಷನ್ ಗಂಗಾ ಹೆಸರಿನಲ್ಲಿ ಸುರಕ್ಷಿತವಾಗಿ ಕರ್ಕೊಂಡು ಬಂದ್ರು. ಅದು ಭಾರತದ ತಾಕತ್ತು. ಆ ಮಕ್ಕಳು ಹೊರಗಡೆ ಬಂದು ಹೇಳಿದ್ರು, ಹೇಗೆ ಬಂದ್ರಿ ಅಂತ ಪತ್ರಕರ್ತರು ಕೇಳಿದಾಗ, ಏನೂ ಇಲ್ಲ, ನಾವು ಭಾರತದ ತ್ರಿವರ್ಣ ಧ್ವಜ ಹಿಡ್ಕೊಂಡ್ವಿ, ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಬಂದ್ವಿ. ನಮ್ಮ ಜೊತೆಗೆ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದವರು ಕೂಡ ಭಾರತದ ಧ್ವಜ ಇಟ್ಕೊಂಡು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಗಡಿ ದಾಟಿ ಬಂದ್ವಿ. ಗಡಿಯ ಹೊರಗಡೆ ನಮ್ಮನ್ನ ಸ್ವಾಗತ ಮಾಡಲಿಕ್ಕೆ ಭಾರತದ ಅಧಿಕಾರಿಗಳಿದ್ರು, ಅಲ್ಲಿಂದ ವಿಮಾನದಲ್ಲಿ ಇಲ್ಲಿಗೆ ಕರ್ಕೊಂಡು ಬಂದು ಇಳಿಸಿದ್ರು ಅಂತ ಹೇಳಿದ್ರು. ಇದು ಭಾರತದ ತಾಕತ್ತು. ಇದೇ ರೀತಿ ಇರಾನ್ನಲ್ಲಿ, ಸಿರಿಯಾದಲ್ಲಿ, ಸುಡಾನ್ನಲ್ಲಿ, ಇಸ್ರೇಲ್ನಲ್ಲಿ, ಅಫ್ಘಾನಿಸ್ತಾನದಲ್ಲಿ ಭಾರತೀಯರು ಸಂಕಷ್ಟದಲ್ಲಿದ್ದಾಗ ಅವರ ನೆನಪಿಗೆ ಬಂದಿದ್ದು ನಮ್ಮ ನರೇಂದ್ರ ಮೋದಿ. ಇವತ್ತು ಬಗ್ಗೆ ಜಗತ್ತಿನಲ್ಲಿ ಎಲ್ಲೇ ಇರೋರಿಗೂ ಒಂದು ಭಾವನೆ ಇದೆ, ಮೋದಿ ಇದ್ರೆ ಸಾಕು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಕೋವಿಡ್ ಸಂಕಷ್ಟ ಹೇಳಿ ಕೇಳಿ ಬಂದಿದ್ದಲ್ಲ. ಆ ಸಂಕಷ್ಟದ ಕಾಲದಲ್ಲಿ ಅಮೆರಿಕ ಒಂದು ಇಂಜೆಕ್ಷನ್ಗೆ 34,000 ರೂಪಾಯಿ ಫಿಕ್ಸ್ ಮಾಡಿತ್ತು. ನಮ್ಮ ಭಾರತದ 140 ಕೋಟಿ ಜನರಿಗೂ ಕೋವಿಡ್ ಇಂಜೆಕ್ಷನ್ ಕೊಟ್ವಿ. ನಾವೆಷ್ಟು ಇಲ್ಲಿ ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ರಿ? ಆಲ್ಮೋಸ್ಟ್ ಎಲ್ರಿಗೂ ಆಗಿದೆ. ಎಷ್ಟು ಕೊಟ್ರಿ ದುಡ್ಡು? ಎಷ್ಟು ಕೊಟ್ರಿ ದುಡ್ಡು? 1 ರೂಪಾಯಿ ಕೊಡ್ಲಿಲ್ಲ. ನೀವು ಕೊಡಬೇಕಾದ ದುಡ್ಡನ್ನ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟರು. ಇದನ್ನ ಮನೆ ಮನೆಗೆ ಹೇಳ್ಬೇಕು ನೀವು. 2 ಇಂಜೆಕ್ಷನ್ಗೆ 68,000 ಆಗ್ತಿತ್ತು. ಒಂದ್ ಮನೇಲಿ 5 ಜನ ಇದ್ರೆ 3,40,000. ಇದು ಒಂದು ಯೋಜನೆ ತೂಕಕ್ಕೆ ಕಾಂಗ್ರೆಸ್ನ ಯಾವ ಯೋಜನೆಯೂ ಬರಲ್ಲ, ಅದು ಜೀವ ಉಳಿಸಿದ ಯೋಜನೆ. ಒಂದ್ ಕಾಲದಲ್ಲಿ ಭಾರತದ ಚಿನ್ನವನ್ನ ವಿದೇಶಕ್ಕೆ ತಗೊಂಡೋಗಿ ಒತ್ತೆ ಇಡುವಂತ ಪರಿಸ್ಥಿತಿ ಇತ್ತು. ಯಾವಾಗ ಚಿನ್ನ ಒತ್ತೆ ಇಡ್ತೀವಿ ಹೇಳಿ? ಇನ್ನೇನು ಸಾಲನೇ ಹುಟ್ಟಲ್ಲ ಎಲ್ಲೂ ಅಂದಾಗ ಚಿನ್ನ ಒತ್ತೆ ಇಡ್ತೀವಿ. ಇವತ್ತು 76 ದೇಶಗಳಿಗೆ ಸಾಲ ಕೊಡುವ ತಾಕತ್ತು ಬಂದಿದೆ. ಅದು ನನ್ನ ದೇಶದ ಸಾಮರ್ಥ್ಯ. ಆಸ್ಟ್ರೇಲಿಯನ್ ಪ್ರೆಸಿಡೆಂಟ್ ನಮ್ಮ ಪ್ರಧಾನಮಂತ್ರಿ ಬಗ್ಗೆ ಏನ್ ಹೇಳಿದ ಗೊತ್ತಾ? Modi is the Australian president ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದು. ಅಮೆರಿಕನ್ ಪ್ರೆಸಿಡೆಂಟ್ ಏನ್ ಹೇಳಿದ್ರು ಗೊತ್ತಾ? You are most popular leader in the world. ನೀನು ಜಗತ್ತಿನಲ್ಲೇ ಪ್ರಖ್ಯಾತವಾಗಿರ್ತಕ್ಕಂಥ ನಾಯಕ ಅಂತ ಒಂದು ಕಾಲದಲ್ಲಿ ವೀಸಾನೇ ಕೊಟ್ಟಿರ್ಲಿಲ್ವಲ್ಲ ಅಮೆರಿಕ, ಆ ದೇಶದ ಅಧ್ಯಕ್ಷ ಹೇಳ್ದ. ಇಸ್ರೇಲ್ ಪ್ರೆಸಿಡೆಂಟ್ ಹೇಳಿದ್ರು, ಆ ಇಸ್ರೇಲ್ ಪ್ರೆಸಿಡೆಂಟ್ ಹೇಳಿದ್ರು, You can win in our country also ಅಂತ. ನೀವು ನಮ್ಮ ದೇಶದಲ್ಲೂ ಚುನಾವಣೆ ಗೆಲ್ತೀರಿ, you are most popular in our country also ಅಂತ ಹೇಳಿದ್ರು. ಪಾಕಿಸ್ತಾನದಲ್ಲಿ ಏನಂತಾರೆ ಗೊತ್ತಾ? ಇಲ್ಲಿರೋರು ಕೆಲವರಿಗೆ ಪಾಕಿಸ್ತಾನದ ಮೇಲೆ ಪ್ರೀತಿ. ಅವನು ಯಾವನ ನಾಸೀರ್ ಹುಸೇನ್ ಗೆದ್ದಾಗ ಆ ಕಾಂಗ್ರೆಸ್ನವನು ನಾಸೀರ್ ಹುಸೇನ್ ಅಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ಲಿಲ್ಲ. ವಿಧಾನಸೌಧ ನಮ್ ಕೆಂಗಲ್ ಹನುಮಂತಯ್ಯ ಕಟ್ಸಿದ್ದು. ಯಾರು ಕಟ್ಸಿದ್ದು? ನಮ್ ಕೆಂಗಲ್ ಹನುಮಂತಯ್ಯನವ್ರು ಕಟ್ಸಿದ್ದು. ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಕ್ಕ ಕಳ್ಸಿದ್ದು, ಕಟ್ಟಿದ್ದವರು. ನಮ್ಮ ಭಾರತದ ದೇಗುಲ, ಪ್ರಜಾಪ್ರಭುತ್ವದ ಆತ್ಮ. ಅಲ್ಲಿ ಅವನು ನಾಸೀರ್ ಹುಸೇನ್ ಗೆದ್ದಾಗ ಕೂಗಿದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಹಂಗೆ ಬಿಟ್ರೆ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ನವರೆಗೂ ಅದೇ ಘೋಷಣೆ ಕೂಗ್ತಾರೆ. ಬಿಡ್ತೀರಾ? ಬಿಡ್ತೀರಾ? ಬಿಡ್ಬೇಕಾ? ಬಿಡಬಾರ್ದು ಅಂತಿದ್ರೆ ಮಂಡ್ಯದ ಪ್ರತಿಯೊಂದು ಮತವೂ ಕೂಡ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿ ನಮ್ಮ ಕುಮಾರಣ್ಣನಿಗೆ ಹೋಗಬೇಕು, ಹಾಕಬೇಕು ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ಕುಮಾರಸ್ವಾಮಿ ಅವರಿಗೆ ಹಾಕಿ ಅವ್ರನ್ನ ಗೆಲ್ಸಿ ಕಳಿಸಿ ಅಂತ ವಿನಂತಿ ಮಾಡಕ್ ಬಂದಿದ್ದೀನಿ. ಇಲ್ಲದೆ ಇದ್ರೆ ಕಾಂಗ್ರೆಸ್ ಗೆದ್ರೆ ಅದೇ ಚೆಂಡು ಹೂವು ಚೊಂಬು, ಜನರ ಕೈಗೆ ಚೊಂಬು ಕೊಡ್ತದೆ, ಕಿವಿಗೆ ಚೆಂಡು ಹೂವು ಮುಡಿಸ್ತಾರೆ, ಜನರ ಕೈಗೆ ಚೊಂಬು. ಈ ಕಾವೇರಿ ನೀರು ಮಂಡ್ಯದ ಬೆಳೆ ಕೊಡ್ಲಿಲ್ಲ, ಬೆಂಗಳೂರು ಕುಡಿಯೋ ಜನರಿಗೆ ಕುಡಿಯೋ ನೀರಿಗೆ ಇಟ್ಕೊಳ್ಳಿಲ್ಲ. ಎಲ್ಲಿ ತಮಿಳುನಾಡಿನ DMK Stalin ಬೇಜಾರ ಮಾಡ್ಕೊಂಡ್ಬಿಡ್ತಾನೋ ಅಂತೇಳಿ ಕೇಳಕ್ಕಿಂತ ಮುಂಚೆ ನೀರು ಬಿಟ್ಟು ಜನರಿಗೆ ಖಾಲಿ ಚೆಂಬು ಕೊಟ್ಟವ್ರೆ. ನಾವು ಚೆಂಬು ನೀರು ತುಂಬಿಸ್ಕೊಂಡು ಹೋಗಂಗಿಲ್ಲ, ಖಾಲಿ ಚೆಂಬು. ಬೆಂಗಳೂರಿನಲ್ಲಿ ಒಂದು ಮಹಿಳೆ ಹೇಳಿದ್ರು ಒಂದು ಅಪಾರ್ಟ್ಮೆಂಟ್ ಅಲ್ಲಿ, ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಒಂದು ಟ್ಯಾಂಕರ್ ನೀರಿಗೆ 7,000 8,000 ಕೊಡಬೇಕು, ನಾವು ಅರ್ಜೆಂಟ್ ಆದ್ರೆ ಇದಕ್ಕೂ ನೀರಿಲ್ಲ ಅಂತ. ಇದಕ್ಕೂ ನೀರಿಲ್ದಂಗೆ ಮಾಡಿದ್ದಾರೆ ಇವರು. ಇದು ಕಾಂಗ್ರೆಸ್ ಸ್ಥಿತಿ. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇದು ದೇಶದ ಭವಿಷ್ಯವನ್ನು ರೂಪಿಸೋ ಚುನಾವಣೆ. ನಿಮ್ ಕೆಲಸ ಇನ್ನು 3 ದಿನ ಇದೆ. 3 ದಿನದಲ್ಲಿ ಕುಮಾರಸ್ವಾಮಿ ಸೈನಿಕರಾಗಿ ಕೆಲಸ ಮಾಡಬೇಕು, HD Kumaraswamy ಅವರ ಸೈನಿಕರಾಗಿ ಕೆಲಸ ಮಾಡಬೇಕು, ಮೋದಿಯವರ ಸೈನಿಕರಾಗಿ ಕೆಲಸ ಮಾಡಬೇಕು. ತಯಾರಿದ್ದೀರಾ? ಬೂತ್ ಗೆಲ್ಲಿಸ್ಕೊಡ್ಬೇಕು. ಬೂತ್ ಗೆದ್ರೆ ಚುನಾವಣೆ, ಬೂತ್ ಗೆದ್ರೆ ಚುನಾವಣೆ. ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಬೇಕು.
ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿ ಅವ್ರಿಗೆ ಹೇಳಬೇಕು, ಇಲ್ಲಿಂದ ಕುಮಾರಣ್ಣವರನ್ನ ಗೆಲ್ಸೋಣ, ದೇಶಕ್ಕಾಗಿ ಮೋದಿ, ಕರ್ನಾಟಕಕ್ಕಾಗಿ ಕುಮಾರಣ್ಣ ಅಂತ ಹೇಳಬೇಕು. ಕಾವೇರಿ ರಕ್ಷಣೆಗಾಗಿ ಕುಮಾರಣ್ಣ ಅಂತ ಮನೆ ಮನೆಗೆ ಮನವರಿಕೆ ಮಾಡಿಕೊಡ್ಬೇಕು. ದೇಶದ ರಕ್ಷಣೆಗೆ ಮೋದಿಯವರಿದ್ದಾರೆ, ಕಾವೇರಿಯ ರಕ್ಷಣೆಗೆ ಕುಮಾರಣ್ಣ ಇರ್ತಾರೆ ಅಂತ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮಾಡಿಕೊಡ್ತೀರಾ? ಒಂದೊಂದು ಓಟನ್ನು ಕೂಡ ಒಂದು ಓಟು ವ್ಯತ್ಯಾಸ ಆಗಬಾರ್ದು, ಒಂದು ಓಟು ವ್ಯತ್ಯಾಸ ಆಗಬಾರ್ದು. ಇಲ್ಲಿ ನಾವು ಭಾಜಪ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಜೆಡಿಎಸ್ಗೆ ಮತ ಹಾಕಿದ್ರೆ ಅವರು ನಮಗೆ, ನಾವು 3 ಕ್ಷೇತ್ರಗಳಲ್ಲಿ ಅವ್ರಿಗೆ ಓಟ್ ಹಾಕಿದ್ರೆ ಅವ್ರು 25 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ ಹಾಕ್ತಾರೆ. ಮದುವೆನಲ್ಲಿ ಮುಯ್ಯಿ ಹಾಕ್ತೀವಿ ಗೊತ್ತಾ? ನಮ್ಮ ಅಪ್ಪ ಹೇಳ್ತಿತ್ತು, ಪುಸ್ತಕದಲ್ಲಿ ಬರೆದಿಟ್ಟಿರೋದು ಯಾರ್ಯಾರು ಎಷ್ಟೆಷ್ಟು ಮೈ ಹಾಕಿದ್ದಾರೆ ಅಂತ ಹೇಳಿ. ಅವ್ರು 50 ರೂಪಾಯಿ ಹಾಕಿದಾರೆ ಕಣೋ, ಈ ಸರಿ 100 ರೂಪಾಯಿ ತಗೊಂಡೋಗಿ ಹಾಕೋ ಅನ್ನೋರು. ನೀವು 3 ಕಡೆ ಅವ್ರನ್ನ ಗೆಲ್ಸಿದ್ರೆ 25 ಕಡೆ ನಮ್ಮನ್ನು ಅವ್ರು ಗೆಲ್ಲಿಸ್ತಾರೆ. ಇದು ಬಿಜೆಪಿ ಕಾರ್ಯಕರ್ತರಿಗೆ ನಾನು ಹೇಳೋದು. ನೀವು ಅವ್ರನ್ನ 3 ಕಡೆ ಗೆಲ್ಲಿಸಿ ಜೆಡಿಎಸ್ನವ್ರನ್ನ, 25 ಕಡೆ ಅವ್ರು ನಮ್ಮನ್ನು ಗೆಲ್ಲಿಸ್ತಾರೆ. ಎಲ್ಲರೂ 28 ಜನ ಹೋಗಿ ಅಲ್ಲಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡೋದಕ್ಕೆ ಅವ್ರಿಗೆ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅಂದ್ರೆ ದೇಶಕ್ಕೊಂದು ಶಕ್ತಿ. ಅವ್ರು ಹೇಳಿದ್ದಾರೆ, ನನ್ನ ದೇಶ ಇನ್ನ 25 ವರ್ಷದಲ್ಲಿ ಎಲ್ಲಿರಬೇಕು, ನನ್ನ ದೇಶ 25 ವರ್ಷದಲ್ಲಿ ವಿಶ್ವಗುರು ಭಾರತ ಆಗಬೇಕು, ವಿಶ್ವಗುರು ಭಾರತ ಆಗಬೇಕು. ನಾವು ಹಾಕುವ ಮತ ವಿಶ್ವಗುರು ಭಾರತವನ್ನಾಗಿ ಮಾಡೋದಕ್ಕೆ, ನಾವು ಹಾಕುವ ಮತ ದೇಶದ ಹಿತವನ್ನು ರಕ್ಷಣೆ ಮಾಡೋದಕ್ಕೆ, ನಾವು ಹಾಕುವ ಮತ ಒಂದೊಂದು ಓಟು ಕೂಡ ದೇಶದ ಅಭಿವೃದ್ಧಿಗಾಗಿ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಈ ಕಡೆ ಭಯೋತ್ಪಾದಕರಿಗೆ ಬೆಂಬಲ ಕೊಡುವಂತ, ಭ್ರಷ್ಟಾಚಾರವನ್ನೇ ಉಸಿರಾಗಿಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಅನ್ನ ಸೋಲಿಸಿ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅನ್ನ ಮಂಡ್ಯದಲ್ಲಿ ಗೆಲ್ಲಿಸಿ ಅಂತೇಳಿ ವಿನಂತಿ ಮಾಡಿ. ಹಿಂಗೆ ಬಿಟ್ಟರೆ ಕಾಂಗ್ರೆಸ್ನವರು ವಿಧಾನಸೌಧನಲ್ಲ ದೇಶನೇ ಮಾಡಿಬಿಡ್ತಾರೆ, ದೇಶನೇ ಮಾಡಿಬಿಡ್ತಾರೆ. ಆ ದೇಶ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಂತಿದ್ರೆ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಯನ್ನ ಮಂಡ್ಯದಲ್ಲಿ ದಾಖಲೆ ಮತಗಳ ಅಂತರದಲ್ಲಿ ಗೆಲ್ಲಿಸಿ ಅಂತ ಹೇಳಿ ವಿನಂತಿ ಮಾಡಿ. ನಮ್ಮ ಕೆಲಸ ಈ ಸಮಾವೇಶ ಮುಗಿದ ತಕ್ಷಣ ಇನ್ನು 3 ದಿನ ಯಾರು ಬೂತ್ ಬಿಟ್ಟು ಬರಬಾರದು. ನಮ್ಮ ಭಾಗದ ನಮ್ಮ ಮನೆಯ ಪ್ರತಿಯೊಂದು ಮತ, ನಮ್ಮ ಊರಿನ ಪ್ರತಿಯೊಂದು ಮನೆಯ ಮತ ಅದು ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮಂಡ್ಯದಲ್ಲಿ ಹಾಕ್ಸೋದ್ರ ಮೂಲಕ ನಾವು ನಮ್ಮ ಕರ್ತವ್ಯವನ್ನ ಮಾಡಬೇಕು. ಇಲ್ಲಿಂದ NDA ಅಭ್ಯರ್ಥಿ ಕುಮಾರಸ್ವಾಮಿಯವರು ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ಕಳಿಸಬೇಕು ಅಂತ ಹೇಳಿ ವಿನಂತಿ ಮಾಡಿ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ.
ಆಗಮಿಸಿದಂತ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಯುವ ಮಂಡ್ಯ ತಂಡದವರು, ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೂ ತುಂಬ ಹೃದಯ ಧನ್ಯವಾದಗಳು.
ಆಯ್ತಾ? ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಜೆಡಿಎಸ್ ಮೈತ್ರಿಕೂಟವನ್ನು ಬೆಂಬಲಿಸ್ತಾ ಇದ್ದಾರೆ. ನಮ್ಮ ಮೋದಿಯವರು ಹೇಳಿರೋ ನಾಲ್ಕೇ ಜಾತಿ. ಅವ್ರು ಹೇಳಿದ್ದು ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಸಾಬರು, ಕ್ರಿಶ್ಚಿಯನ್ರು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಯುವಕರು, ಮಹಿಳೆಯರು, ರೈತರು ಮತ್ತು ಬಡವರು. ಈ ನಾಲ್ಕು ವರ್ಗ ಎಲ್ಲ ಜಾತಿಲೂ ಇದ್ದಾರೆ. ಯುವಕರು, ಮಹಿಳೆಯರು, ರೈತರು ಮತ್ತು ಬಡವರು, ಅವ್ರ ಪರವಾಗಿ ನಮ್ಮ ಮೋದಿಯವರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಯುವಕರು, ಬಡವರು, ರೈತರು ಮತ್ತು ಮಹಿಳೆಯರು ಅವರೆಲ್ಲರೂ ಕೂಡ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸ್ತಾರೆ ಮತ್ತು ಗೆಲ್ಲಿಸ್ತಾರೆ.
ಸರ್, ಪ್ರೊಫೆಸರ್ ಮಹೇಶ್ ಚಂದ್ರಗುರು ಅವರು ಮೋದಿಗೆ ಜಿಂದಾಬಾದ್ ಹೇಳುವಂಥವ್ರು ಅಪ್ಪನ ಕೊಡ್ತಾರಲ್ಲ ಅಂತ ಹೇಳಿಕೆ.
ಮಹೇಶ್ ಚಂದ್ರ ಅವರಿಗೆ ಅವ್ರ ಬಗ್ಗೆ ಡೌಟ್ ಇರ್ಬೋದು, ಹಾಗಾಗಿ ಹಂಗೆ ಹೇಳ್ತಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.